ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಾಗರಿಕ ಸಮಾಜವೇ ತಲೆ ಕೆಡಿಸ್ಕೋಬೇಕು, ಹಾಗೆ ನಾಚಿಕೆ ಪಟ್ಕೊಂಡು ಕುಳಿತುಕೋಬೇಕು. ಅಂತಹ ಒಂದು ಕೆಲಸವನ್ನು ಒಬ್ಬ ವ್ಯಕ್ತಿ ಮಾಡಿದ್ದಾನೆ, ಅವನೇ ಸೂರಜ್ ರೇವಣ್ಣ. ಈ ಸೂರಜ್ ರೇವಣ್ಣ ಗೊತ್ತೇ ಇದೆ ಎಲ್ಲರಿಗೂ, HD ದೇವೇಗೌಡರ ಮೊಮ್ಮಗ. ಹಾಗೆಯೇ ಈಗ ತಾನೇ ಮೊನ್ನೆ ಮೊನ್ನೆ ಜೈಲಿನಿಂದ ಅಂದರೆ ಬೇಲ್ನ ತಗೊಂಡು ಬಂದಂಥ HD Revanna ಅವರ ಪುತ್ರ, ಸುಪುತ್ರ, ಮೊದಲನೇ ಪುತ್ರ. ಅದರಲ್ಲೂ ಭವಾನಿ ರೇವಣ್ಣ ಮತ್ತೊಬ್ಬರು, ಇವರ ತಾಯಿ ಕೂಡ ಬೇಲನ್ನು ತಗೊಂಡು ಬಂದರು, ಅವರ ಸುಪುತ್ರ. ಹಾಗೆಯೇ ಇವರ ತಮ್ಮ ಈಗಾಗಲೇ ಪ್ರಜ್ವಲ್ ರೇಪಣ್ಣ ಏನಿದ್ದಾನೆ, ಆತ ಜೈಲಿನಲ್ಲಿ ಕಂಬಿಯನ್ನು ಎಣಿಸ್ತಾ ಇದ್ದಾನೆ. ಪ್ರಜ್ವಲ್ ರೇಪಣ್ಣನ ಕತೆ ಒಂದು ಕಡೆ ಆದರೆ ಆತ ನಿನ್ನೆಯಷ್ಟೇ ಹೇಳಿದ್ದ. ಎಲ್ಲರೂ ಗೆಳೆಯರೇ, ನಿನ್ನೆ ನ್ಯೂಸನ್ನು ನೋಡಿದ್ದವರಿಗೆ ಕೆಲವರಿಗೆ ಗೊತ್ತಿರಬಹುದು, ನನ್ನ ಅಂದರೆ ಏನು ಪ್ರೈವೇಟ್ ಅಂಗ ಇದೆ ಅದನ್ನು ಪುರುಷತ್ವ ಪರೀಕ್ಷೆಗೆ ಪದೇ ಪದೇ ಅಂದರೆ ಬಟ್ಟೆಯನ್ನು ಬೆತ್ತಲಾಗಿ ನಿಲ್ಲಿಸ್ತಾರೆ. ನನಗೆ ಬೆತ್ತಲಾಗಿ ಏನು ಡಾಕ್ಟ್ರ್ ಮುಂದೆ ನಿಂತ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ಈತನ ಕತೆ ಮುಗಿಯಿತು ಅಂತ ಅಂದರೆ ಈತನಿಗೆ ನಾಚಿಕೆ ಆಗುತ್ತಂತೆ ಅವನಿಗೆ, ಪ್ರಜ್ವಲ್ ರೇಪಣ್ಣನಿಗೆ, ಅಂದರೆ ರೇವಣ್ಣನಿಗೆ, ಪ್ರಜ್ವಲ್ಗೆ, ಆತನಿಗೆ ನಾಚಿಕೆ ಆಗುತ್ತೆ. ಅವತ್ತು ಹೆಣ್ಣು ಮಕ್ಕಳನ್ನು ಬಿಡದೆ ಅವರ ಮುಂದೆ ಬೆತ್ತಲೆಯಾಗಿ ನಿಂತಾಗ ಏನೋ ಅನಿಸಿರಲಿಲ್ಲ. ಆದರೆ ಅದಕ್ಕಿಂತಲೂ ಹೇಯ ಕೃತ್ಯ ಅನ್ನಿಸ್ತಕ್ಕಂತಹ ಒಂದು ಕೃತ್ಯವನ್ನು ಈಗ ಸೂರಜ್ ರೇವಣ್ಣ ಮಾಡಿದ್ದಾನೆ. ಆದರೆ ಅದಕ್ಕೂ ಮೊದಲು ನನಗನ್ಸೋದು ಒಂದೇ, ಇವರ ಫ್ಯಾಮಿಲಿನಲ್ಲಿ, ಇವರ ಕುಟುಂಬದಲ್ಲಿ ಬೇರೆ ಏನು ಕೆಲಸನೇ ಇಲ್ವ ಇವರಿಗೆ? ಒಂದು ಕಡೆ ರೇವಣ್ಣ, ಒಂದು ಕಡೆ ಪ್ರಜ್ವಲ್ ರೇವಣ್ಣ, ಒಂದು ಕಡೆ ಇವನು ಕುಮಾರಸ್ವಾಮಿಯವರು ಎಲ್ಲ ಒಂದು ಕಡೆ ತಪ್ಪನ್ನು ಮಾಡಿದರು, ಅದನ್ನು ನಾನು ಸರಿ ಮಾಡ್ಕೊಳ್ತೀನಿ ಅಂತ ಹೇಳಿದರು, ಅವರು ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ವಿಷಯವನ್ನು ಬಿಟ್ಟರೆ ಇವರ ಕುಟುಂಬದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಇದೇ ಕೆಲಸನ ಅನ್ನೋದು ಅನುಮಾನವನ್ನು ಹುಟ್ಟಾಗ್ತಾಯಿದೆ. ಯಾಕೆ ಈ ಒಂದು ವಿಷಯವನ್ನು ಹೇಳ್ತಿದ್ದೇನೆ ಅಂದರೆ, ಈ ಪ್ರಜ್ವಲ್ ಜೈಲಿಗೆ ಹೋದ ನಂತರ ಇವನು ಸೂರಜ್ ರೇವಣ್ಣ ಅಂತೆ. ಅಂದರೆ ಇವರ ಆ ಪ್ರಜ್ವಲ್ ರೇವಣ್ಣ ಇದ್ನಲ್ಲ ಅವರ ಅಣ್ಣ, ಈತನ ಪತ್ನಿ ಎಲ್ರಿಗೂ ಗೊತ್ತಿರಬೇಕು, ಈತನದು ಡೈವರ್ಸ್ ಆಗಿದೆ, ಎಷ್ಟೋ ಜನರಿಗೆ ಮದುವೆನೇ ಆಗಿಲ್ಲ ಅನ್ಕೊಬಿಟ್ಟಿದ್ರು ಆತನಿಗೆ. ಸಾಗರಿಕಾ ರಮೇಶ್ ಅಂತ ಹೇಳಿಬಿಟ್ಟು ಒಬ್ಬರು ಜಡ್ಜ್ ಮಗಳನ್ನು ಮದುವೆ ಆಗಿರ್ತಾನೆ. ಆದರೆ ಆಕೆ ಆ ಒಂದು ಹೆಣ್ಣು ಮಗಳು ಡೈವರ್ಸ್ನ ಕೊಟ್ಬಿಟ್ಟು ಹೋಗ್ತಾರೆ. ಯಾಕೆ ಕೊಟ್ಟು ಹೋದರು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಇವತ್ತಿಗೂ ಅದು ಸೀಕ್ರೆಟಾಗಿ ಉಳ್ಕೊಂಡಿದೆ. ಆದರೆ ಕೆಲವರು ಮಾತಾಡ್ತಾ ಇರ್ತಕ್ಕಂಥ ವಿಷಯ ಬಂದಿದ್ದು ನಮ್ಮ ಕಿವಿಗೆ ಕೇಳಿಸ್ತಾ ಇದ್ದಿದ್ದು ಅವಾಗವಾಗ, ಈತ ಗಂಡಸೆ ಅಲ್ವಂತೆ, ಅದಕ್ಕೋಸ್ಕರ ಡೈವರ್ಸನ್ನು ಕೊಟ್ಟು ಹೋದ್ರಂತೆ ಅಂತ. ಆದರೆ ಅದು ನಿಜನಾ ಅಂತ ಕೆಲವೊಮ್ಮೆ ಯೋಚನೆಗಳು ಬರ್ತಾಯಿತ್ತು. ಯೋಚನೆಗಳು ಹಾಗೆ ಏನಂದರೆ, ಈ ಕೆಲವರು ಮಾತಾಡಿದಂಥ ಸಂದರ್ಭದಲ್ಲಿ ಇದು ನಿಜನಾ ನಿಜವಾಗ್ಲೂ ಅಂತ. ಆದರೆ ಅದು ಎಲ್ಲವೂ ತಪ್ಪು, ನೀವು ಜನರು ನನ್ನನ್ನು ಏನೇನೋ ತಿಳ್ಕೊಬೇಡಿ ನನ್ನ ಬಗ್ಗೆ ಅಂತ ಹೇಳಿಬಿಟ್ಟು ಇವತ್ತು ಪ್ರಜ್ವಲ್ ರೇವಣ್ಣನಿಗಿಂತ ಒಂದು ಕೈ ಮೇಲಿದ್ದೇನೆ ನಾನು, ಅವರ ಅಣ್ಣ, ಅವನು ಬರೀ ಹೆಣ್ಣು ಮಕ್ಕಳನ್ನು ಅವನ ಕಾಮತೃಷೆಗೆ ಬಳಸಿಕೊಂಡ್ರೆ ನನ್ನ ಕಾಮತೃಷೆಗೆ ನಾನು ಪಕ್ಷದ ಕಾರ್ಯಕರ್ತನನ್ನೇ ಬಳಸ್ಕೊಳ್ತೇನೆ ಅಂತ ಹೇಳಿಬಿಟ್ಟು ಕೊನೆಗೂ ಒಂದು ಮೆಸೇಜನ್ನು ಕೊಟ್ಬಿಟ್ಟಿದ್ದಾನೆ. ಈ ಹೆಣ್ಣು ಮಗಳು ಬಿಟ್ಟು ಹೋಗಿ ತುಂಬ ಒಳ್ಳೆ ಕೆಲಸವನ್ನು ಮಾಡಿದ್ಲು ಅಂತ ನನಗನ್ಸುತ್ತೆ, ಮಾಡಿದ್ರು ಅಂತ. ಏಕೆಂದರೆ ಇವರ ತಾಯಿ, ಈ ಸೂರಜ್ ರೇವಣ್ಣನ ತಾಯಿ ಭವಾನಿ ರೇವಣ್ಣ ಅವರದು ಕೂಡ ಕಥೆಗಳು ಒಂದೊಂದಿಲ್ಲ. ಏಕೆಂದರೆ ಇವತ್ತು ಅವರ ಕುಟುಂಬ ಈ ಮಟ್ಟಿಗೆ ಒಂದು ಹೆಸರನ್ನು ಮಾಡ್ತಾಯಿದೆ, ಅಂದರೆ ಕುಖ್ಯಾತಿಯನ್ನು ಪಡ್ಕೊಳ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಈ ತಾಯಿ. ಹಾಗಾಗಿ ಗೆಳೆಯರೆ, ಒಂದು ಇವರು ಇಲ್ಲಿ ಅರಕಲಗೂಡಿನ ಒಬ್ಬ ಕಾರ್ಯಕರ್ತ, JDS ಕಾರ್ಯಕರ್ತ. ಈ ಕಾರ್ಯಕರ್ತ ಇವರ ಒಂದು ಫಾರ್ಮ್ ಹೌಸಿಗೆ ಬರ್ತಾನೆ, ಫಾರ್ಮ್ ಹೌಸಿಗೆ ಕರೆಸ್ಕೊಳ್ತಾನೆ ಯಾವುದೋ ಒಂದು ವಿಷಯಕ್ಕೆ ಕರೆಸ್ಕೊಂಡು ಆತನನ್ನು ಕಾಮತೃಷೆಗೆ ಬಳಸ್ಕೊಂಡಿದ್ದಾನೆ. ಆತನ ಮೇಲೆ ಅಸಹಜ ಲೈಂಗಿಕ ಕ್ರಿಯೆಯನ್ನು, ಅಂದರೆ ಕಾಮವನ್ನು ತೀರಿಸಿಕೊಳ್ಳೋದಕ್ಕೆ ಆತನ ಮೇಲೆ ರೇಪ್ ಮಾಡಿದ್ದಾನೆ ಅಂತ ಹೇಳೋದಕ್ಕಾಗಲ್ಲ. ಅಂದರೆ ಲೈಂಗಿಕವಾಗಿ ಆತನನ್ನು ಬಲವಂತವಾಗಿ ಬಲಾತ್ಕಾರವಾಗಿ ಬಳಸಿಕೊಂಡಿದ್ದಾನೆ. ಇದು ನಡೆದಿರ್ತಕ್ಕಂಥದ್ದು ಹೊಳೆ ನರಸೀಪುರದ ಕನ್ನಡಿಕದಲ್ಲಿರ್ತಕ್ಕಂಥ ಇವರ ಫಾರ್ಮ್ ಹೌಸ್ನಲ್ಲಿ. ಆತನನ್ನು ಯಾವುದೋ ಕೆಲಸಕ್ಕೋಸ್ಕರ ಕರೆಸ್ಕೊಳ್ತಾನೆ, ಕರೆಸ್ಕೊಬಿಟ್ಟು ಆತನನ್ನು ಬಲವಂತವಾಗಿ, ಯೋಚನೆ ಮಾಡಿ, ಯಾಕೆಂದರೆ ಇವರ ತಮ್ಮ ಏನಿದ್ದ ಪ್ರಜ್ವಲ್ ರೇವಣ್ಣ, ಅವನು ಹೆಣ್ಣು ಮಕ್ಕಳನ್ನು ಬಲವಂತವಾಗಿ ಉಪಯೋಗಿಸ್ಕೊಂಡ, ಬ್ಲ್ಯಾಕ್ ಮೇಲ್ ಮಾಡಿ ಉಪಯೋಗಿಸ್ಕೊಂಡ, ಆತನ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಉಪಯೋಗಿಸ್ಕೊಂಡಿದ್ದ. ಆದರೆ ಈತ ಕೂಡ MLC, ಮೊದಲಿಗೆ ಯೋಚನೆ ಮಾಡಿ, ಇವನು ಕೂಡ MLCನೇ. ಆದರೆ ಇವನು ಮಾಡಿದ್ದು ಎಲ್ಲದಕ್ಕಿಂತ ಸಮಾಜ, ನಾಗರಿಕ ಸಮಾಜವೇ ತಲೆ ತಗ್ಗಿಸಬೇಕು ಇಂತಹ ಕೆಲಸವನ್ನು ಮಾಡ್ತಾನೆ. ಆದರೆ ನನಗೆ ಒಂದು ಗೊತ್ತಾಗಿಲ್ಲ, ಏನಾದರೂ ಇವರು ಡಿಸೈಡ್ ಮಾಡ್ಕೊಬಿಟ್ಟಿದ್ದಾರಾ, ಈ ಮಾಜಿ ಪ್ರಧಾನಿ HD ದೇವೇಗೌಡರ ಮರ್ಯಾದೆಯನ್ನು ನಾವು ಬೀದಿಗೆ ತರಬೇಕು ಅಂತ ನನಗೆ ಗೊತ್ತಿಲ್ಲ. ಏಕೆಂದರೆ ರೇವಣ್ಣನವರದ್ದು ಕೂಡ ಬಹಳಷ್ಟು ಕೆಲವೊಂದು ಕೆಲಸಗಳು ಇದೆ, ಆ ಕಾಲದಲ್ಲಿ ವಿಡಿಯೋ ಮಾಡಲಿಕ್ಕಾಗಲ್ಲ ಅನ್ನೋದು, ಬಹಳಷ್ಟು ಮಾಡೋದಕ್ಕೆ ಯಾವುದೇ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ ಅನ್ನೋದು ಬಹಳಷ್ಟು ಜನರ ಒಂದು ವಾದ. ಹಾಸನದಲ್ಲಿ ಅವರ ಪಕ್ಕದಲ್ಲಿರ್ತಕ್ಕಂಥವರೇ ಕೆಲವರು ಹೇಳುವಂಥದ್ದು. ಈತನನ್ನು ಈಗ ಸೂರಜ್ ರೇವಣ್ಣನ ಕತೆ ಹೀಗೆ, ಇನ್ನು ಈ ಭವಾನಿ ರೇವಣ್ಣ ಕತೆ ಹಾಗೆ. ದರ್ಪ ಏನು ಅದನ್ನೇನಂತ ದರ್ಪ, ದೌಲತ್ತು, ಇದೆಲ್ಲವೂ ದುಡ್ಡಿದೆ ಎನ್ನುವ ದುರಹಂಕಾರ, ನಮಗೆ ಅಧಿಕಾರ ಇದೆ ಎನ್ನುವಂತಹ ಒಂದು ದುರಹಂಕಾರ, ದುರಹಂಕಾರ ಅಂತಲೂ ಕರೆಯೋದಕ್ಕಾಗಲ್ಲ. ಇದನ್ನು ಇನ್ನೂ ಒಂದು ಸ್ವಲ್ಪ ಮೇಲೆ ಹೋಗಿ ಏನಾದರೂ ಮಾತಾಡಬೇಕಾಗತ್ತೆ. ಈ ರೀತಿಯಾದಂತಹ ಒಂದು ಕತೆಗಳು ಇವರ ಫ್ಯಾಮಿಲಿದು ಅಂತ ಅನಿಸುತ್ತೆ. ಏಕೆಂದರೆ ಈಗ ನಮಗೆ ಕುಮಾರಸ್ವಾಮಿಯವರು ಕಳೆದ ಒಂದು ಪ್ರಜ್ವಲ್ ರೇವಣ್ಣನ ವಿಷಯದಲ್ಲಿ ಒಂದು ಮಾತನ್ನು ಹೇಳಿದರು, ನಮ್ಮ ಫ್ಯಾಮಿಲಿ ಬೇರೆ, ಅವರ ಫ್ಯಾಮಿಲಿ ಬೇರೆ. ನಮ್ಮ ಫ್ಯಾಮಿಲಿ ಅಂದರೆ ಕೇವಲ ನಾನು, ನನ್ನ ಹೆಂಡತಿ, ನನ್ನ ಮಗ, ನನ್ನ ಸೊಸೆ ಮತ್ತು ದೇವೇಗೌಡರು, ದೇವೇಗೌಡರ ಪತ್ನಿ ಅಂತ.
ಆದರೆ ಇಲ್ಲಿ ನಮಗೆ ಇದನ್ನು ಕುಮಾರಸ್ವಾಮಿಯವರು ಹೇಳಬೇಕಾಗಿಲ್ಲ. ಯಾಕೆ ಅಂದರೆ ನೀವು ಹೇಳಿದ ಕುಮಾರಸ್ವಾಮಿಯವರು ಹೇಳಿದ ಹಾಗೆ ಏನಾದರೂ ಆಗಿದ್ದರೆ ಇವರು ರಿಲೀಸ್ ಆದ ಮೇಲೆ, ಅಂದರೆ ಬೇಲ್ ಸಿಕ್ಕಿದ ನಂತರ ಈ ಅಂದರೆ ರೇವಣ್ಣ ಏನಿದ್ದಾನೆ, ರೇವಣ್ಣ ಎಲ್ಲಿಗೆ ಹೋದರು? ರೇವಣ್ಣ ಹೋಗಿದ್ದು ನೇರವಾಗಿ ದೇವೇಗೌಡರ ಮನೆಗೆ. ಯಾಕೆ ಹೋದರು ಹಾಗಾದರೆ? ಅವರು ನಿಮ್ಮ ಫ್ಯಾಮಿಲಿ ಅಲ್ಲದಿದ್ದ ಮೇಲೆ ಕುಮಾರಸ್ವಾಮಿ ಅವರೇ ಯಾಕೆ ಹೋದರು ಅಂತ ನನಗೆ ಗೊತ್ತಿಲ್ಲ. ಅದನ್ನು ದಯವಿಟ್ಟು ನೀವೇ ಹೇಳಿ. ಯಾಕೆಂದರೆ ಈಗಾಗಲೇ ನೀವು ಮಂತ್ರಿಯಾಗಿದ್ದೀರಿ ಒಂದು ಕೇಂದ್ರ ಸರ್ಕಾರದಲ್ಲಿ, ಕೇಂದ್ರ ಸಂಪುಟದಲ್ಲಿ ಉಕ್ಕು ಹಾಗೂ ಏನು ಬೃಹತ್ ಕೈಗಾರಿಕಾ ಸಚಿವರಾಗಿದ್ದೀರಿ. ಗೊತ್ತಿಲ್ಲ, ಸಚಿವಗಿರಿಯನ್ನು ಇಟ್ಟುಕೊಂಡು ಇಂಥವ್ರನ್ನ ಮನೆಯಲ್ಲಿ ಇಟ್ಕೊಂಡು ಯಾವ ಥರ ಬದುಕ್ತೀರಿ ಅಂತ ನನಗಂತೂ. ಇವರೆಲ್ಲರನ್ನು ಒಂದು ಕಡೆಯಿಂದ ಕಿತ್ತು ಹಾಕಿಬಿಡಿ ಪಕ್ಷದಿಂದ, ಆಮೇಲೆ ಒಪ್ಕೊಳ್ತೀವಿ ನೀವು ನಿಜವಾಗಲೂ ಪಕ್ಷವನ್ನು ಉಳಿಸುವ ಕೆಲಸವನ್ನು ಮಾಡ್ತೀರಿ ಅಂತ. ಗೊತ್ತಿಲ್ಲ. ಇನ್ನು ಕೆಲವರು ಇಲ್ಲಿ ಬರಬಹುದು ಈಗ, ಯಾಕೆಂದರೆ ಅಭಿಮಾನಿಗಳು ಇರ್ತಾರಲ್ವ ಎಲ್ಲದರಲ್ಲೂ, ದರ್ಶನ್ ವಿಷಯದಲ್ಲೂ ಇದ್ದರು, ಇಲ್ಲೂ ಇರ್ತಾರೆ, ಪ್ರಜ್ವಲ್ ವಿಷಯದಲ್ಲೂ ಇದ್ದರು. ಹಾಗೆಯೇ ಬರಬಹುದು ಕಮೆಂಟ್ಸು ಬೇಕಾದಷ್ಟು, ನೀನು ನೋಡಿದ್ದ, ನೀನು ಮಾಡಿದ್ದ ಅಂತ. ಯಾಕೆಂದರೆ ನಾನು ನೋಡಿಲ್ಲ, ಆದರೆ ಆತ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ಅದು DGಗೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು, DG IGPಗಳಿಗೆ ಹೋಗಿರ್ತಕ್ಕಂಥ ಕಂಪ್ಲೇಂಟ್ ಬರೆದು ಕೊಟ್ಟಿದ್ದಾನೆ. ನನ್ನನ್ನು ಪ್ರಜ್ವಲ್ ಅಂದರೆ ಸಾರಿ surajrevanna ಕರೆಸಿಕೊಂಡು ತನ್ನ ಫಾರ್ಮ್ ಹೌಸ್ಗೆ, ಕನ್ನಡಕದಲ್ಲಿರ್ತಕ್ಕಂಥ ಫಾರ್ಮ್ ಹೌಸ್ಗೆ ಕರೆದುಕೊಂಡು ಅಸಹಜ ಲೈಂಗಿಕ ಕ್ರಿಯೆಯನ್ನು ನನ್ನ ಮೇಲೆ ಬಲಾತ್ಕಾರವಾಗಿ ಮಾಡಿದ್ದಾನೆ. ನೋಡಿ, ಯೋಚನೆ ಮಾಡಿ ಒಂದು ಸಲ. ಜನರು ಯೋಚನೆ ಮಾಡಬೇಕಾಗಿರೋದು ಇಲ್ಲೇನೆ. ನಾನು ಎಂತಹ ಮುಟ್ಟಾಳರನ್ನು ಆಯ್ಕೆ ಮಾಡ್ತಾ ಇದ್ದೀನಿ, ನನ್ನ ಜಾತಿ ಅಂತನೋ, ನನ್ನ ಧರ್ಮ ಅಂತನೋ, ನನ್ನ ಇದು ಅಂತನೋ. ನಾನು ಹೇಳೋದು, ಜಾತಿ ಬಂದು ನಮ್ಮನ್ನು ಬೆಳೆಸಿಲ್ಲ. ನಾವು ಹುಟ್ಟುವಾಗ ಜಾತಿಯಲ್ಲಿ ಬರಲಿಲ್ಲ, ಬೆಳೆಯುವಾಗ ಜಾತಿಯಲ್ಲಿ ಹೋಗ್ತಿದ್ದೀವಿ ಅಷ್ಟೇ. ಹುಟ್ಟಿದ ಮೇಲೆ ಜಾತಿ ಬಂದಿದ್ದು, ಹುಟ್ಟೋದಕ್ಕೆ ಮೊದಲೇ ಜಾತಿ ಬರಲಿಲ್ಲ. ಹಾಗಾಗಿ ಯಾಕೆಂದರೆ ನಾನು ಕೂಡ ಅದೇ ಒಂದು ಜಾತಿಗೆ ಒಂದು ಒಳಪಟ್ಟಿರೋದ್ರಿಂದನೇ ಇವತ್ತು ಮಾತಾಡಿ ಹೇಳ್ತಾ ಇದ್ದೀನಿ. ನಮಗೆ ನಾಚಿಕೆ ಆಗುತ್ತೆ ಇಂತಹವ್ರನ್ನ. ಒಬ್ಬ MLC, ಒಬ್ಬ MP, ಒಬ್ಬ MLA, ಈ ಮೂರು ಜನರ ಕತೆಗಳನ್ನ ಕೇಳ್ತಾ ಇದ್ದರೆ ಏನು ಹೇಳಬೇಕೋ ಗೊತ್ತಿಲ್ಲ. ಹಾಸನದ ಏನು ಹೆಸರಿತ್ತೋ ಆ ಹೆಸರನ್ನು ಈ ಕಳೆದ 2 ತಿಂಗಳಲ್ಲಿ ಹರಾಜಾಕಿ ಇಟ್ಟಿದ್ದಾರೆ. ಯಾಕೆಂದರೆ ಹಾಸನದಲ್ಲಿ ಇವರದ್ದೇ ಒಂದು ವೈಭವೀಕರಣದ ಒಂದು ರಾಜಕೀಯ ನಡೀತಾ ಇತ್ತು. ಆ ರಾಜಕೀಯ ಎಲ್ಲವೂ ಮುಗಿಯುವಂಥ ಹಂತಗಳು ಬಂದಿದೆ. ಹೊಸದಾಗಿ ಬೇರೆಯವರು ಯಾರಾದರೂ ಹುಟ್ಕೊಳ್ಬೇಕಾಗತ್ತೆ ಅಷ್ಟೇ. ಇವರ ರಾಜಕೀಯ ಫ್ಯಾಮಿಲಿ ರಾಜಕಾರಣ ಏನಿತ್ತು ಇದು ಇಲ್ಲಿಗೆ ಮುಗ್ದೋಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಈ ಒಂದು ಏನು ಒಬ್ಬ ವ್ಯಕ್ತಿಯ ಮೇಲೆ, ಕಾರ್ಯಕರ್ತನ ಮೇಲೆ ಆಯಿತಾ, ಈ ಒಂದು ಏನು ಲೈಂಗಿಕ ಕ್ರಿಯೆ ಅಂದರೆ ಬಲಾತ್ಕಾರವನ್ನು ಮಾಡಿ ಲೈಂಗಿಕ ಕ್ರಿಯೆಗೆ ಉಪಯೋಗಿಸ್ಕೊಂಡಿದ್ದಾನೆ, ಇದರ ಬಗ್ಗೆ ತಮಗೇನನ್ಸುತ್ತೆ ಅನ್ನೋದನ್ನು ಒಂದು ಕಮೆಂಟ್ನಲ್ಲಿ ತಿಳಿಸಿ. ಇವರನ್ನು ಏನು ಮಾಡಬಹುದು ಅನ್ನೋದನ್ನು ಕೂಡ ಒಂದು ಕಮೆಂಟ್ ಮುಖಾಂತರ ನೀವು ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.